ಹಗಲು ದರೋಡೆ ಮಾಡುವಂಥ ಸರ್ಕಾರ ಏನಾದರೂ ಈ ರಾಜ್ಯದಲ್ಲಿದೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ.
jds ಎಲ್ಲಿದೆ ಅನ್ನುವಂತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥ ರಾಜಕಾರಣಿಗಳಿಗೆ jds ಇಲ್ಲಿದೆ ಅಂತಕ್ಕಂಥ ಉತ್ತರವನ್ನು ಇವತ್ತು ಜನರು ಕೊಟ್ಟಿದ್ದಾರೆ.
ನಗರದ ಫ್ರೀಡಂ ಪಾರ್ಕಿನಲ್ಲಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ jds ಪಕ್ಷವು ಶನಿವಾರ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಎಂಬ ಘೋಷವಾಕ್ಯದೊಂದಿಗೆ ಪ್ರತಿಭಟನೆ ನಡೆಸಿತು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸರ್ಕಾರದ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ, ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ, jds ಶಾಸಕಾಂಗ ನಾಯಕ ಸುರೇಶ್ ಬಾಬು, ಎಂಎಲ್ಸಿ ಶರವಣ, ಸಂಸದರಾದ ಮಲ್ಲೇಶ್ ಬಾಬು, ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು, ಮಾಜಿ ಬಿಬಿಎಂಪಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮಾಜಿ ಸದಸ್ಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎರಡು ವರ್ಷಗಳ ಕಾಂಗ್ರೆಸ್ ಸರ್ಕಾರದ ಈ ಗನಾಂಧಾರಿ ಕೆಲಸಗಳನ್ನೇನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು, ಹಗಲು ದರೋಡೆ ಏನು ಮಾಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ಹಗಲು ದರೋಡೆ. ಈ ಹಗಲು ದರೋಡೆಯ ವಿರುದ್ಧ ಇವತ್ತು ನಾವು ಸಾಕಪ್ಪ ಸಾಕು, ಈ ಕಾಂಗ್ರೆಸ್ ಸರ್ಕಾರ ಸಾಕು ಅಂತೇಳಿ ಒಂದು ಸ್ಲೋಗನನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಪ್ರ ಪ್ರತಿಭಟನೆ ಮುಖಾಂತರ ಈ ಸರ್ಕಾರವನ್ನು ಹತ್ತಿಕ್ಕುವ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಪೂಜ್ಯ ದೇವೇಗೌಡರ ಮಾರ್ಗದರ್ಶನ, ಕುಮಾರಣ್ಣವರ ಮಾರ್ಗದರ್ಶನ, ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ನಾವೇನು ಈ ಸಂದೇಶ ಇಟ್ಕೊಂಡು ಹೊರಟಿದ್ದೀವಿ. ಈ ಕಾಂಗ್ರೆಸ್ ಸರ್ಕಾರ ಪ್ರತಿದಿನ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಮೊದಲೆಲ್ಲ ನಾವು ಹಳ್ಳಿಯಿಂದ ಬಂದರೆ ನಮಗೆ ನಮ್ಮ ತಂದೆ ತಾಯಿಗಳು ಹೇಳ್ತಿದ್ರು, ಜೋಬಲ್ಲಿ ದುಡ್ಡು ಇಟ್ಕೋಬೇಡಿ, ಪಿಕ್ ಪ್ಯಾಕೆಟರ್ಸ್ ಇದ್ದಾರೆ ಅಂತ. ಇವತ್ತು ಬೆಂಗಳೂರು ಬಂದರೆ ಖಾರದ ಪುಡಿ ಎರಚ್ಕೊಂಡು, ಕೈಲಿ ಹಿಡ್ಕೊಂಡು ಖಾರದ ಪುಡಿ ಎರಚಿ ಹಗಲು ದರೋಡೆ ಮಾಡುವಂಥ ಸರ್ಕಾರ ಏನಾದರೂ ಈ ರಾಜ್ಯದಲ್ಲಿದೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ. ಎಲ್ಲ ರಂಗದಲ್ಲೂ ಇವತ್ತು ಹಗಲು ದರೋಡೆ ನಡೀತಾ ಇದೆ. ಬ ರಿಯಲ್ ಎಸ್ಟೇಟ್ನವರು, ಬಿಲ್ಡರ್ಗಳಿರಲಿ, ಡೆವಲಪರ್ಗಳಿರಲಿ, ಗುತ್ತಿಗೆದಾರರಿರಲಿ, ಉದ್ಯಮಿಗಳಿರಲಿ, ಉದ್ಯೋಗಸ್ಥರಿರಲಿ, ರೈತರಿರಲಿ, ಕಾರ್ಮಿಕರಿರಲಿ, ಕೂಲಿ ಕಾರ್ಮಿಕರಿರಲಿ, ಒಬ್ಬ ಆಟೋ ಡ್ರೈವರ್ ತಾವಿಂದನೂ ಕೂಡ ಇವತ್ತು ದರೋಡೆ ಕೆಲಸ ನಡೀತಾ ಇದೆ. ಯಾರಾದರೂ ಔಟ್ಸ್ಕಟ್ನಲ್ಲಿ ಒಬ್ಬ ಆಟೋದೊಂದಿಗೆ ಯದ್ವಾತದ್ವಾ ಫೈನ್ ಹಾಕೋದು ಯಾವುದಾನ ಒಂದು ಸರ್ಕಾರ ಇತ್ತು ಅಂದರೆ ಇದು ಕಾಂಗ್ರೆಸ್ ಸರ್ಕಾರ. ಬೇರೆ ಬೇರೆ ರಂಗದಲ್ಲಿ ಇವತ್ತು ಕರೆಂಟ್ ಫ್ರೀ ಕೊಡ್ತೀವಿ ಅಂತಾರೆ, ಅಲ್ಲಿ ಒಂದಕ್ಕೆ ಹತ್ತು ಪಟ್ಟು ಕರೆಂಟ್ ಬೆಲೆಯನ್ನು ಏರಿಸಿದ್ದಾರೆ. ನಮ್ಮ ರೈತರು ಇವತ್ತು ಟ್ರಾನ್ಸ್ಫಾರ್ಮರ್ಗಳು ಹಾಕ್ಸ್ಕೋಬೇಕಾದ್ರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಬೇಕು. ಆಮೇಲೆ ಸಿಂಗಲ್ ಫೇಸ್ ಕರೆಂಟಲ್ಲಿ ನಮ್ಮ ಮೋಟ್ರುಗಳು ಓಡ್ತಿದ್ದವು, ಇವತ್ತು ಅದಕ್ಕೂ ಕೂಡ ವೋಲ್ಟೇಜ್ ಕಡಿಮೆ ಮಾಡಿ ಅದನ್ನು ಕೂಡ ಇವತ್ತು ರೈತರ ಮುಖದ ಮೇಲೆ ಬರೆಯನ್ನು ಹಾಕಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಹೋರಾಟ ಶುರುವಾಗಿದೆ, ಇವತ್ತು ಆರಂಭ. ಇದು ಇಡೀ ರಾಜ್ಯದ ಎಲ್ಲ ತಾಲೂಕುಗಳಿಗೂ ಈ ಯೋಜನೆ ಮುಟ್ತದೆ. ಸಂದೇಶ ಅಲ್ಲ, ಸರ್ಕಾರ ದಪ್ಪ ಚರ್ಮದ ಸರ್ಕಾರ ಅಂತೇಳಿ ಇವತ್ತೆಲ್ಲ ನಾವೇನು ಹೇಳ್ತಾ ಇದ್ದೀವಿ, ಯಾರೇ ಹೌದು ನಾವು ಇರೋದೇ ಹಿಂಗೆ. ಈಗ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಯಾರಾದರೂ ಲಂಚ ಕೇಳಿದ್ರೆ ಹೋಗಿ ಲೋಕಾಯುಕ್ತ ದೂರು ಕೊಡಿ ಅಂತ. ಲೋಕಾಯುಕ್ತ ದೂರು ಕೊಡೋಕ್ಕೆ ಯಾರು ಹೋಗ್ತಾರೆ? ಕೊಟ್ಟ ತಕ್ಷಣ ಅವನ ಹೆಂಡ್ತಿಗೂ ಧಮ್ಕಿ, ಅವನ ಮಕ್ಳಿಗೂ ಧಮ್ಕಿ, ಅವನು ಅವನಿಗೆ ಎಲ್ಲ ಬಿಲ್ಲೆಲ್ಲ ಗುಳುಂ, ಆ ಥರ ಆಗ್ತಾಯಿದೆ. ಈ ಧಮ್ಕಿ ಸರ್ಕಾರ ಜಾಸ್ತಿ ದಿವಸ ಉಳಿಯೋದಿಲ್ಲ. ಇದಕ್ಕೆ ಅಂತ್ಯ ಜನರೇ ಇದಕ್ಕೆ ಅಂತ್ಯ ಹೇಳ್ತಾರೆ. ಅಂತ್ಯ ಹೇಳೋಂಥ ಕಾಲ ಹತ್ರ ಬಂದಿದೆ.
ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನ್ ಸರ್ ಯಶಸ್ವಿ ಆಗಿದೆಯಾ?
ಏನು ನೂತನ ಪ್ರತಿಭಟನೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ನೂತನ ಅಭಿಯಾನದ ಈ ಒಂದು ಪ್ರತಿಭಟನೆ ಬೆಂಗಳೂರಿನ ರಾಜಧಾನಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಭಾಳ ಸಂತೋಷ ಮತ್ತು ಯಶಸ್ವಿ ಬಹು ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಮೂಡಿಬಂದಿದೆ. jds ಎಲ್ಲಿದೆ ಅನ್ನುವಂತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥ ರಾಜಕಾರಣಿಗಳಿಗೆ jds ಇಲ್ಲಿದೆ ಅಂತಕ್ಕಂಥ ಉತ್ತರವನ್ನು ಇವತ್ತು ಜನರು ಕೊಟ್ಟಿದ್ದಾರೆ. ಜೊತೆಗೆ ಏನಿವತ್ತು ಈ ಒಂದು ಭ್ರಷ್ಟ ಸರ್ಕಾರ ಎರಡು ವರ್ಷಗಳಿಂದ ಐದು ಗ್ಯಾರಂಟಿಗಳ ಮುಖಾಂತರ ಸರ್ಕಾರವನ್ನು ಲೂಟಿ ಮಾಡೋದ್ರ ಜೊತೆಗೆ ರಾಜ್ಯದ ತೆರಿಗೆಯನ್ನು ಜನರ ಮೇಲೆ ಹೆಚ್ಚು ರೀತಿ ವಿಧಿಸಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಲಂಚದ ಹಗರಣದಲ್ಲಿ ಬಹಳ ವಿಧವಾಗಿ ಹಸ್ತಕ್ಷೇಪವನ್ನು ಮಾಡ್ತಾ ಇರ್ತಕ್ಕಂಥ ಇಂಥ ಒಂದು ಕೆಟ್ಟ ಸರ್ಕಾರ ಈ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಮುಗ್ಧ ಜನರಿಗೆ ಬೇಕಾ ಬೇಡವಾ ಅಂತಕ್ಕಂಥ ನಿರ್ಧಾರ ತಗೊಳ್ತಕ್ಕಂಥ ದಿನ ಬಹಳ ದೂರ ಇಲ್ಲ, ಭಾಳ ಹತ್ತಿರ ಇದೆ. ಆ ಬಂತ ಬರ್ತಕ್ಕಂಥ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೂಕ್ತವಾದ ಉತ್ತರವನ್ನು ಕೊಡ್ತಾರೆ. ಏನು ನಮ್ಮ ಮೈತ್ರಿ ಪಕ್ಷ ಬಿ ಜೆ ಪಿ ಮತ್ತು jds ಏನಿದ್ದೀವಿ, ಅವರು ಒಂಟಿಯಾಗಿ ಹೋರಾಟ ಮಾಡಿದ್ರು, ಜೊತೆಯಾಗಿ ಹೋರಾಟ ಮಾಡಿದರೆ ಕಾಂಗ್ರೆಸ್ನವ್ರಿಗೆ ಇನ್ನೂ ಹೆಚ್ಚಿನ ನಡುಕ ಬರ್ತಾಯಿತ್ತು. ಒಂದು ಮನೋಭಾವ, ಸ್ವಾರ್ಥತೆ ರಾಜಕೀಯದಲ್ಲಿ ಅತಿಯಾಗಿ ಸ್ವಂತ ನಿರ್ಧಾರದ ಮೇಲೆ ಆ ಪಕ್ಷದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ನಮ್ಮ ಪ್ರತಿಭಟನೆ ರಾಜ್ಯಾದ್ಯಂತ ಏನು ಜಿಲ್ಲೆ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ, ಅದು ಬಹು ಯಶಸ್ವಿಯಾಗಿದೆ ಅಂತಕ್ಕಂಥದ್ದನ್ನು ಬೀಗ್ತಾ ಇದ್ದಾರೆ. ಅದು ತಪ್ಪು. ಈ ರಾಜ್ಯದಲ್ಲಿ jds ಮತ್ತು ಬಿ ಜೆ ಪಿ ಮೈತ್ರಿಯಾಗಿ ಹೋದರೆ ಮಾತ್ರ ಕಾಂಗ್ರೆಸ್ ಸರ್ಕಾರವನ್ನು ಮಣಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಬಿ ಜೆ ಪಿ ಮುಖಂಡರು ಮನವರಿಕೆ ಮಾಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಮನವಿ. ನಾವು ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟಗಳಲ್ಲಿ ಹಮ್ಮಿಕೋಬೇಕು ಅಂತಕ್ಕಂಥದ್ದನ್ನು ನಾಯಕರುಗಳು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲೂ ಸಹ ನಮ್ಮ ಪಕ್ಷದ ಮುಖಂಡಗಳನ್ನ ಆಹ್ವಾನ ಮಾಡಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಕೆಟ್ಟ ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಜನರಿಂದ ಏನು ಆಯ್ಕೆಯಾಗಿ ಸುಳ್ಳು ಭರವಸೆಗಳನ್ನು ಕೊಡೋದ್ರ ಮುಖಾಂತರ ಜನರನ್ನು ತಪ್ಪು ದಾರಿಗೆಳೆದಿದ್ದಾರೆ, ಅದನ್ನು ನಮ್ಮ ಮತದಾರರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಮುಂದೆ ಇಂಥ ಸರ್ಕಾರಕ್ಕೆ, ಇಂಥ ಪಕ್ಷಕ್ಕೆ ಹೆಚ್ಚು ಬೆಂಬಲವನ್ನು ಕೊಡೋದು ಬೇಡ ಅಂತಕ್ಕಂಥ ಮನವಿಯನ್ನು ಮತದಾರರಲ್ಲಿ ಮನವಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಖಂಡಿತ ಮುಂದಿನ ಚುನಾವಣೆಯನ್ನು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಧೂಳಿಪಟವಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.